Hi friends, ಎಲ್ಲರಿಗೂ ನಮಸ್ಕಾರ. Welcome back to my channel S S Fashion Tech. Friends, ಇವತ್ತಿನ ವಿಡಿಯೋದಲ್ಲಿ ಬ್ಲೌಸ್ ನೆಕ್ಕಿಗೆ hemming ಪಟ್ಟಿ ಹೊಲಿಯೋದು ಹೇಗೆ ಮತ್ತು hemming ಮಾಡೋದು ಹೇಗೆ ಅನ್ನೋದನ್ನ ಪರ್ಫೆಕ್ಟಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಯಾವುದೇ ರೀತಿ ಸುಕ್ಕು ಸುಕ್ಕು ಬರದೇ ಇರೋ ರೀತಿ, ಮತ್ತು hemming ಏನಿದೆ ಅದು ಮೇಯ್ನ್ ಕ್ಲಾತಲ್ಲಿ ಕಾಣೋದಿಲ್ಲ, ಅಂದರೆ ಇನ್ವಿಸಿಬಲ್ hemming ಅಂತ ನಾವೇನು ಕರಿತೀವಿ ಆ ಒಂದು hemming ನ ನಾನಿವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈಗ ನಾನು ಆಲ್ರೆಡಿ ಬ್ಲೌಸ್ ಏನಿದೆ ಫುಲ್ಲು ಸ್ಟಿಚಿಂಗ್ ಮಾಡ್ಕೊಂಡಿದ್ದೀನಿ. ಸೈಡ್ ಫಿಟ್ಟಿಂಗು ಎಲ್ಲದು ಫಿನಿಶಿಂಗ್ ಆಗಿದೆ. ಈಗ ನೆಕ್ ಏನಿದೆ ಅದನ್ನು ಮಾತ್ರ ನಾವು ಹೊಲಿಬೇಕು. ಕೆಲವರು ಇದು ಪೈಪಿಂಗ್ ಇಷ್ಟಪಡೋದಿಲ್ಲ, ಹಾಗಾಗಿ hemming ಮಾಡೋದಕ್ಕೆ ಹೇಳಿರ್ತಾರೆ. ಕೊಳಪಟ್ಟಿ ಏನಿದೆ ಹೆಮ್ಮಿಂಗಲ್ಲೇ ಇರಬೇಕು ಅಂತ ಹೇಳಿರ್ತಾರೆ. ಹಾಗಾಗಿ ಅವರಂಥ ಗ್ರಾಹಕರು ಇದ್ದಾಗ ನಾವು ಅವರಂತೆ ಹೊಲ್ಕೊಡ್ಬೇಕಾಗತ್ತೆ. ಈಗ ನಾನು hemming ಪಟ್ಟಿ ಕ್ರಾಸ್ ಪೀಸ್ ಏನಿದೆ ಅದನ್ನು ಫಸ್ಟು ಕಟ್ಟಿಂಗ್ ಮಾಡೋದನ್ನು ತಿಳಿಸ್ಕೊಡ್ತೀನಿ. ಕ್ರಾಸ್ ಪೀಸ್ ಏನಿದೆ ಫ್ರೆಂಡ್ಸ್, ಅದನ್ನು ಪರ್ಫೆಕ್ಟಾಗಿ ಕಟ್ ಮಾಡ್ಕೊಬೇಕು. ನಾನು ಹೇಳೋ ಮೆಥಡ್ ಇದನ್ನು ಫಾಲೋ ಮಾಡಿ. ಸ್ಟ್ರೈಟ್ ಈ ರೀತಿ ಇರಬೇಕು, ಎಲ್ ಶೇಪಲ್ಲಿ. ಅದನ್ನು ನೀಟಾಗಿ ಫೋಲ್ಡಿಂಗನ್ನು ಮಾಡಿದಾಗ ಈ ಕಡೆ ಸೈಡ್ ಏನಿದೆ ಅದು ಸ್ಟ್ರೈಟಾಗೇ ಇರಬೇಕು. ಕ್ರಾಸ್ ಪೀಸು ನೀವು ಸುಕ್ಕು ಸುಕ್ಕು ಬರೋ ರೀತಿ ಕಟ್ ಮಾಡಿಕೊಂಡ್ರೆ, ಅಂದರೆ ಕ್ರಾಸ್ ಅನ್ನೋದು ಫುಲ್ ಬೆಂಡ್ ಮಾಡಿ ಕಟ್ ಮಾಡಿದಾಗ ನಿಮಗೆ hemming ಮಾಡ್ಬೇಕಾದ್ರೂ ಕೂಡ ಅದು ಸುಕ್ಕು ಸುಕ್ಕು ಅನ್ನೋದು ಬರುತ್ತೆ. ಹಾಗಾಗಿ ಕ್ರಾಸ್ ಪೀಸ್ ಏನಿದೆ ಅದು ಮೇಯ್ನು ಕಟ್ ಮಾಡೋ ಮೆಥಡು ಪರ್ಫೆಕ್ಟ್ ಆಗಿದ್ದರೆ ಮಾತ್ರ ನಿಮಗೆ hemming ಮಾಡ್ಬೇಕಾದ್ರೆ ಪಟ್ಟಿ ಅನ್ನೋದು ಸುಕ್ಕು ಸುಕ್ಕು ಬರೋದಿಲ್ಲ, ಫಿನಿಶಿಂಗ್ ಕೂಡ ನೀಟಾಗಿ ಬರುತ್ತೆ. ನಾನು ಇಲ್ಲಿ ಒಂದು ಇಂಚು ಕ್ರಾಸ್ ಪೀಸು ಕಟ್ ಮಾಡ್ಕೊತಾ ಇದ್ದೀನಿ. ಪೈಪಿಂಗಿಗಾದರೂ ಒಂದು ಇಂಚೆ ಕಟ್ ಮಾಡ್ಕೋಬೇಕು. ಆಮೇಲೆ ಇದು hemming ಮಾಡೋದಕ್ಕಾದರೂ ನೀವು ಕ್ರಾಸ್ ಪೀಸ್ ಏನಿದೆ ಒಂದು ಇಂಚಿಗೆ ಕಟ್ ಮಾಡ್ಕೋಬೇಕು ಫ್ರೆಂಡ್ಸ್. ನಾನು ಎರಡಕ್ಕೂ ಸೇಮ್ ಒಂದು ಇಂಚೆ ಕಟ್ ಮಾಡ್ಕೊಬೇಕು. ಹಾಗಾಗಿ ಪೇಪರ್ ಕಟ್ಟಿಂಗ್ ಏನಿದೆ ಅದನ್ನು ನಾನು ಮೊದಲೇ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಫಾಲಿಂದು ರೊಟ್ಟು ಬರುತ್ತಲ್ವ, ಅದರಲ್ಲಿ ಒಂದು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೊಂಡಿರ್ತೀನಿ. ಸೊ ಈಗ ನಾನು ಒಂದು ಇಂಚಿಗೆ ಏನು ಮಾರ್ಕ್ ಮಾಡ್ಕೊಂಡಿದ್ದೆ ಆ ಮಾರ್ಕಿಂಗ್ ಮೇಲೆ ನಾನೀಗ ಕಟ್ ಮಾಡ್ಕೊತಾ ಇದ್ದೀನಿ. ಇದೇ ರೀತಿ ನೀವು ಒಂದು ದೊಡ್ಡ ಪೀಸ್ ಆದರೆ ಒಂದು ಮೂರು ಪೀಸ್ ಆದರೆ ಸಾಕಾಗತ್ತೆ. ಯಾಕಂದರೆ ಇದು ಡೀಪ್ ಅನ್ನೋದು ತುಂಬ ಕಡಿಮೆ ಇದೆ, ಐದು ಇಂಚಿನ ಡೀಪು. ಹಾಗಾಗಿ ನಾನು ಈಗ ಆ ಪೀಸ್ ಹೇಗೆ ಕಟ್ ಮಾಡಿಕೊಂಡು ಅದೇ ರೀತಿ ಇನ್ನೆರಡು ಪೀಸು ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ಈಗ ನೀಟಾಗಿ ಒಂದೇ ಡೈರೆಕ್ಷನಲ್ಲಿ ಜೋಡಿಸ್ಕೋಬೇಕು. ಜೋಡಿಸ್ಕೊಂಡ್ಬಿಟ್ಟು ಇದು ಲೈನಿಂಗ್ ಆಗಿರೋದ್ರಿಂದ ಸೀದಾ ಉಲ್ಟಾ ಏನು ನೋಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಒಂದೇ ಡೈರೆಕ್ಷನಲ್ಲಿ ಇಟ್ಕೊಂಡು ಇದನ್ನು ಅದ್ರ ಮೇಲೆ ಹಾಕಿ ನೋಡಿ, ಆ ತುದಿಯಿಂದ ಈ ತುದಿ ಏನು ಕಾರ್ನರ್ ಬಂದಿದೆ ಅದನ್ನು ನಾವು ಹೊಲಿಬೇಕಲ್ಲಿ. ಹೊಲಿದಾಗ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ, ಯಾವುದೇ ಏರುಪೇರು ಅನ್ನೋದು ಇರಲ್ಲ. ಕ್ರಾಸ್ ಪೀಸು ಜೋಡಿಸಿ ಹೊಲಿಯೋದು ಕೂಡ ಮೂರು ಮೆಥಡಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಅದು ಸಪ್ರೇಟಾಗಿ ಒಂದು ವಿಡಿಯೋ ಇದೆ, ಅದು ಕೂಡ ಲಿಂಕ್ ಹಾಕಿರ್ತೀನಿ ಮೇಲೆ ನೋಡಿ. ಈಗ ಎಕ್ಸ್ಟ್ರಾ ಏನು ಪೀಸ್ ಇದೆ ಅದನ್ನು ಕಟ್ ಮಾಡ್ಕೋಬೇಕು. ಇದೇ ಮೆಥಡಲ್ಲೇ ನಾವು ಇನ್ನೊಂದು ಪೀಸು ಹೊಲ್ಕೋಬೇಕು ಫ್ರೆಂಡ್ಸ್. ಸೊ ಡೈರೆಕ್ಷನ್ ಏನಿದೆ ಅದು ಪರ್ಫೆಕ್ಟಾಗಿ ಇರಬೇಕು. ನೋಡಿ, ಇದು ಹೊಲ್ದಿರೋದು ಏನಿದೆ ಕೆಳಗಡೆ ಹೋಗಿದೆ, ಮೇಲೆ ಈ ರೀತಿ ಬರಬೇಕು ಹೊಲಿಬೇಕಾದ್ರೆ ನೆಕ್ಸ್ಟ್ ಪೀಸು. ಈಗ ಸೇಮ್ ಮೆಥಡಲ್ಲೇ ನಾನು ಹೊಲಿತಾ ಇದ್ದೀನಿ. ಯಾವಾಗಲೂ ಗಂಟು ಹೊಲಿಗೆ ಹಾಕೊಬೇಕು, ಸ್ಟಾರ್ಟಿಂಗು ಮತ್ತು ಎಂಡು ಗಂಟು ಹೊಲಿಗೆ ಹಾಕೊಂಬಿಟ್ಟು ನೀವು ಕಟ್ ಮಾಡ್ಕೊಳ್ಳೋದ್ರಿಂದ ಅದು ಯಾವುದೇ ರೀತಿ ಬಿಚ್ಕೊಳ್ಳೋದಿಲ್ಲ. ಈಗ ನಾನು ಮೂರು ಪೀಸು ಜೋ ಜೋಡಿಸ್ಕೊಂಡಿದ್ದೀನಲ್ವ. ನೆಕ್ಸ್ಟು ನಾವು ಬ್ಲೌಸ್ ಏನಿದೆ ಅದನ್ನು ಚೆಕ್ ಮಾಡ್ಕೋಬೇಕು. ಇಲ್ಲಿ ಉಕ್ಪಟ್ಟಿ ಕಾಜಾ ಪಟ್ಟಿ ಏನಿದೆ ಅದು ಕೂಡ ಪರ್ಫೆಕ್ಟಾಗಿರಬೇಕು, ಮೇಲೆ ಕೆಳಗೆ ಆಗಬಾರ್ದು. ಮತ್ತು ಅಳತೆ ಬ್ಲೌಸ್ ಇಟ್ಬಿಟ್ಟು ನೋಡಿದಾಗ ಅಲ್ಲೂ ಕೂಡ ಒಂದು ಕಾಲು ಇಂಚು ಎಕ್ಸ್ಟ್ರಾ ಬಟ್ಟೆ ಇರಬೇಕಷ್ಟೇ. ತುಂಬ ಜಾಸ್ತಿ ಬಟ್ಟೆ ಏನಾದರೂ ಇದ್ದರೆ ನೀವು ಕಳ ಅಳತೆ ಪ್ರಕಾರ ಕಟ್ಟಿಂಗ್ ಅನ್ನೋದು ಮಾಡ್ಕೋಬೇಕು. ಈಗ ಇಲ್ಲಿ ಕ್ರಾಸ್ ಪೀಸ್ ಏನಿದೆ ಕೊಳಪಟ್ಟಿ ಸುತ್ತ ನಾನು ಇಟ್ಕೊಂಡು ಹೋಗ್ತಾ ಇದ್ದೀನಿ. ಸ್ಟಾರ್ಟಿಂಗ್ ತುದಿಯಿಂದ ಏನಿದೆ ಆ ಕಡೆ ತುದಿವರೆಗೂ ಕರೆಕ್ಟಾಗಿದೆಯಲ್ಲ ನೋಡ್ಕೋಬೇಕು. ಎಕ್ಸ್ಟ್ರಾ ಬಂದರೆ ಪರವಾಗಿಲ್ಲ, ಅಕಸ್ಮಾತ್ ಶಾರ್ಟೇಜ್ ಬಂದರೆ ನೀವು ಇನ್ನೊಂದು ಪೀಸು ಕಟ್ ಮಾಡಿಕೊಂಡು ಜಾಯಿಂಟ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನನಗೆ ಜಾಸ್ತಿನೇ ಬರ್ತಾಯಿದೆ. ಮತ್ತು ಆ ಕಡೆ ತುದಿ ಈ ಕಡೆ ತುದಿ ಎರಡು ಸಮವಾಗಿ ಕಟ್ ಮಾಡಿಕೊಂಡು ನಾವು ಪೈಪಿಂಗಿಗಾದರೆ ಕಾಲು ಇಂಚು ಮಡ್ಚಕ್ಕೆ ಹೇಳಿರ್ತೀನಿ. ಇಲ್ಲಿ hemming ಮಾಡೋದ್ರಿಂದ ಇದು ಈ ಕಡೆ ಕಾಲು ಇಂಚು ಬರೋ ರೀತಿ ನೀವು ಫೋಲ್ಡಿಂಗ್ ಅನ್ನೋದು ಮಾಡ್ಕೋಬೇಕು. ನೋಡಿ, ಈ ಕಡೆ ಕಾಲು ಇಂಚು ಬರೋ ರೀತಿ ಬಿಟ್ಕೋಬೇಕು ಬಟ್ಟೆ, ಯಾಕಂದರೆ ಹೊಲಿಯೋಕಲ್ಲಿ ಬೇಕಲ್ವ. ಹಾಗಾಗಿ ಈಗ ನಾನು ಅದೆಷ್ಟು ಅಳತೆ ಪ್ರಕಾರನೇ ಈ ಎಡ್ಜಿಂದ ಆ ಎಡ್ಜ್ವರೆಗೂ ಸೇಮ್ ಮೆಥಡಲ್ಲೇ ಹೊಲ್ಕೊಂಡು ಹೋಗ್ತೀನಿ. ಸೊ ಯಾರಾದರೂ ಹೊಸ್ದಾಗಿ ನನ್ನ ವೀಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಫ್ರೆಂಡ್ಸ್ ಎಲ್ಲೂ ಸ್ಕಿಪ್ ಮಾಡದೆ ವೀಡಿಯೋಸ್ನ ನೋಡಿ, ಯಾಕೆಂದರೆ ನಾನು ಅಲ್ಲಲ್ಲೇ ಟಿಪ್ಸು ಟ್ರಿಕ್ಸ್ ಎರಡು ಹೇಳ್ಕೊಡ್ತಾ ಇರ್ತೀನಿ. ನೋಡಿ ಫ್ರೆಂಡ್ಸ್, ಈ ತುದಿಯಿಂದ ಆದಷ್ಟು ಹೊಲಿತಾ ಹೋಗ್ಬೇಕು ತುದಿಯಲ್ಲೇ. ಆಮೇಲೆ ಜಾಯಿಂಟ್ ಏನಿದೆ ಅದನ್ನು ನಾವು ಓಪನ್ ಮಾಡ್ಕೊಬೇಕು. ಈ ರೀತಿ ಓಪನ್ ಮಾಡ್ಕೊಂಬಿಟ್ಟು ನಾವು ಮತ್ತೆ ಈ ಕಡೆ ಕಾಲು ಇಂಚು ಬರೋಷ್ಟೇ ಗ್ಯಾಪ್ ಇಟ್ಕೊಂಡು ಮಡ್ಚ್ಕೊಂಡು ತುದಿಯಲ್ಲೇ ಹೊಲಿಗೆ ಅನ್ನೋದು ಹಾಕ್ತಾ ಹೋಗ್ಬೇಕು. ಯಾರಾದರೂ ಹೊಸ್ದಾಗಿ ನನ್ನ ವೀಡಿಯೋಸ್ ನೋಡ್ತಾ ಇದ್ದರೆ ಪ್ಲೀಸ್ ಫ್ರೆಂಡ್ಸ್, ನಿಮಗೇನಾದರೂ ಈ ವಿಡಿಯೋ ಯೂಸ್ಫುಲ್ ಅಂತ ಅನಿಸಿದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ವಿಡಿಯೋ ಫುಲ್ಲು ಸ್ಕಿಪ್ ಮಾಡದೆ ನೋಡ್ತಾ ಹೋಗಿ, ನಿಮಗೆ ಅಲ್ಲಲ್ಲೇ ಟಿಪ್ಸು ಟ್ರಿಕ್ಸು ಎರಡು ಸಿಗ್ತಾ ಹೋಗುತ್ತೆ. ಪ್ರತಿಯೊಂದು ವಿಡಿಯೋದಲ್ಲಿ ಹೇಳೋದಿಷ್ಟೇ, ಸ್ಕಿಪ್ ಮಾಡದೆ ವೀಡಿಯೋಸ್ ನೋಡಿದ್ರೆ ನಿಮಗೆ ಯಾವುದೇ ಡೌಟ್ ಇಲ್ಲದೆ ನೀವು ಪೂರ್ತಿಯಾಗಿ ಕಲಿತು ನೀವು ಹೊಲಿತೀರಾ. ನಾನು ಕೊಡುವಂಥ ಪೈಪಿಂಗ್ ಫಿನಿಶಿಂಗ್ ಏನಿದೆ ನಿಮಗೂ ಕೂಡ ಪರ್ಫೆಕ್ಟಾಗಿ ಬರುತ್ತೆ. ಸೊ ನೋಡಿ, ನಾನೀಗ ಈ ಒಂದು ಕ್ರಾಸ್ ಪೀಸ್ ಏನಿದೆ ಹೊಲ್ಕೊಂಡು ಆಯಿತು. ಈಗ ನಾವು ಅದಕ್ಕೆ ಅಟ್ಯಾಚ್ ಮಾಡಬೇಕು. ಈಗ ಎಕ್ಸ್ಟ್ರಾ ಏನಾದರೂ ನಿಮಗೆ ಕ್ಲಾತ್ ಕಾಣಿಸ್ತಾ ಇದೆ ಕಾಲು ಇಂಚಿಗಿಂತ ಜಾಸ್ತಿ ಅನಿಸಿದರೆ ನೀವು ಒಂದ್ಸರಿ ಚೆಕ್ ಮಾಡಿಕೊಂಡು ಕಟ್ ಮಾಡ್ಕೊಳ್ಳೋದು ಒಳ್ಳೆಯದು. ಈಗ ನಾನು ಬ್ಲೌಸ್ ಏನಿದೆ ಆ ಒಂದು ಮೆಜರ್ಮೆಂಟ್ ಅಳತೆ ಪ್ರಕಾರ ಕರೆಕ್ಟಾಗಿದೆಯೋ ಇಲ್ಲ ಅಂತ ಒಂದ್ಸಲಿ ಚೆಕ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಈಗ ನಾವು ಡೈರೆಕ್ಟಾಗಿ ಹಚ್ಚುತ್ತಾ ಹೋಗಬೇಕು.
ನೋಡಿ, ನಾವು ಯಾವಾಗಲೂ ಕಾಲು ಇಂಚು ಗ್ಯಾಪಲ್ಲೇ ಹೊಲಿಗೆ ಅನ್ನೋದು ಹಾಕಬೇಕು. ಪೈಪಿಂಗಿಗೆ ಆಗಲಿ hemming ಇಗೆ ಆಗಲಿ ಕ್ರಾಸ್ ಪೀಸ್ ಅನ್ನೋದು ಕಾಲು ಇಂಚು ಗ್ಯಾಪು ಅಲ್ಲಿ ತೋರಿಸ್ತಾ ಇದ್ದೀನಲ್ವಾ, ಫೂಟ್ ಎಡ್ಜು ಮತ್ತು ಲೈನಿಂಗ್ ಎಡ್ಜು ಎರಡು ಪರ್ಫೆಕ್ಟಾಗಿ ಸ್ಟ್ರೈಟಾಗಿ ಬರ್ತಾ ಹೋಗಬೇಕು. ಆವಾಗ ಕಾಲು ಇಂಚು ಅನ್ನೋದು ಎಲ್ಲೂ ನಿಮಗೆ ಮಿಸ್ ಆಗೋದಿಲ್ಲ, ಪರ್ಫೆಕ್ಟಾಗಿ ಸಿಗುತ್ತೆ. ಈ ತುದಿಯಿಂದ ಆ ತುದಿವರೆಗೂ ಇದೇ ಮೆಥಡನ್ನೇ ಫಾಲೋ ಮಾಡಬೇಕು. ಹೊಸಬ್ರಿಗೆ ಹೊಲಿತಾ ಹೊಲಿತಾ ನಿಮಗೆ ನಿಧಾನವಾಗಿ ಅಭ್ಯಾಸ ಆಗ್ತಾ ಹೋಗುತ್ತೆ. ಫಾಸ್ಟಾಗಿ ಹೊಲಿಯೋದು ಸರಿಯಲ್ಲ ಫ್ರೆಂಡ್ಸ್, ಯಾಕಂದರೆ ಹೊಲಿಗೆ ಯಾವಾಗಲೂ ನೋಡೋದಕ್ಕೆ ಪರ್ಫೆಕ್ಟಾಗಿರಬೇಕು, ಜನ ಆಮೇಲೆ ಇಷ್ಟಪಡೋ ರೀತಿ ಇರಬೇಕು ಫ್ರೆಂಡ್ಸ್. ನೋಡಿ, ಇದು ಕ್ರಾಸ್ ಪೀಸ್ ಏನಿದೆ ಇಷ್ಟು ಮಡ್ಚಿದ್ರೆ ಅಷ್ಟು ಬರುತ್ತೆ ನಮಗೆ. ಸೊ ನೀವು ಸ್ಟಾರ್ಟಿಂಗಲ್ಲೇ ನೋಡ್ಕೊಂಬಿಡಿ, ಆ ಒಂದು ಅಗಲ ಏನಿದೆ ಫೋಲ್ಡಿಂಗ್ ಮಾಡ್ತೀವಲ್ಲ ಅದು ನಿಮ್ಗೆ ಇನ್ನೂ ಸಣ್ಣ ಬೇಕಾದರೆ ನೀವು ಇನ್ನೂ ಕಡಿಮೆ ಕೂಡ ಕಟ್ ಮಾಡ್ಕೊಬೋದು. ನೋಡಿ, ಈಗ ನಾನು ಇದು ಏನಿದೆ ತೋರಿಸ್ತಾ ಇದ್ದೀನಿ ಶೋಲ್ಡರ್ ಪಟ್ಟಿ, ಅದು ಯಾವಾಗಲೂ ಒಂದೇ ಸೈಡು ಒಂದೇ ಡೈರೆಕ್ಷನಲ್ಲಿರಬೇಕು. ತೋಳು ಯಾವ ಸೈಡು ಡೈರೆಕ್ಷನ್ ಬಂದಿರುತ್ತೋ ಅದೇ ಸೈಡೇ ನೀವು ಆ ಪಟ್ಟಿನ ಜರುಗಿಸ್ಕೊಬೇಕು. ಈಗ ಕಾಲಿಂಚು ಗ್ಯಾಪ್ ಅನ್ನೋದು ಪರ್ಫೆಕ್ಟಾಗಿ ಬರ್ತಾ ಹೋಗ್ತಾ ಇದೆ ನೋಡಿ. ಇದು ಫೂಟು ಮತ್ತು ಲೈನಿಂಗ್ ಎಡ್ಜು ಎರಡು ಕೂಡ ಸಮವಾಗಿ ಹೋಗ್ತಾ ಇದೆ. ಅದೇ ರೀತಿ ಆ ಎಡ್ಜ್ವರೆಗೂ ಹೊಲಿದ್ರೆ ನಿಮಗೆ ಕಾಲು ಇಂಚು, ಅರ್ಧ ಇಂಚು, ಮುಕ್ಕಾಲು ಇಂಚು ಈ ರೀತಿ ಯಾವುದೇ ರೀತಿ ವೇರಿಯೇಷನ್ ಬರದೆ ಒಂದೇ ಸಮ ಕಾಲು ಇಂಚು ಅನ್ನೋದು ಬರ್ತಾ ಹೋಗುತ್ತೆ. ನನ್ನ ಪ್ರೀವಿಯಸ್ ವಿಡಿಯೋದಲ್ಲೂ ಕೂಡ ಒಂದೆರಡು ಮೂರು hemming ಬೇರೆ ಬೇರೆ ರೀತಿ ಮಾಡೋ ಮೆಥಡನ್ನ ಹೇಳ್ಕೊಟ್ಟಿದ್ದೀನಿ. ಒಂದು ಐದು ಥರ hemming ನ ನೀವು ಮಾಡ್ಬೋದು. ಬ್ಯಾಕ್ ಸ್ಟಿಚಿಂಗು, ರನ್ನಿಂಗ್ ಸ್ಟಿಚಿಂಗು, ಮತ್ತು ಈಗ ನಾನು ಈ ವಿಡಿಯೋದಲ್ಲಿ ಏನು ತಿಳಿಸ್ಕೊಡ್ತೀನಲ್ಲ ಅದು, ಮತ್ತು ಇನ್ನೂ ಒಂದು ಕೂಡ ತಿಳಿಸ್ಕೊಟ್ಟಿದ್ದೀನಿ. ನಿಮಗೇನಾದರೂ hemming ಈ ಮೆಥಡ್ ಇಷ್ಟ ಆಗಲಿಲ್ಲ ಅಂದರೆ ಬೇರೆ ರೀತಿ ಕಲಿಬೇಕಂದ್ರೆ ನೀವು ನಾನು ಐ ಕಾರ್ಡಲ್ಲಿ ಹಾಕಿರ್ತೀನಿ ಲಾಸ್ಟಿಗೆ, ನೀವು ನೋಡ್ಬೋದು. ನೋಡಿ, ಇಲ್ಲಿ ಪ್ರತಿಯೊಂದು ನಾವು ಗಮನ ಕೊಟ್ಟು ಕರೆಕ್ಟಾಗಿದೆಯೋ ಇಲ್ಲ ಅಂತ ನೋಡ್ಕೊತಾನೆ ಹೊಲಿತಾ ಹೋಗ್ಬೇಕು. ಯಾಕಂದರೆ ಒಂದು ಕಡೆ ಮಿಸ್ಟೇಕ್ ಆಯಿತು ಅಂದರೆ ಅದು ಫಿನಿಶಿಂಗ್ ಅನ್ನೋದು ನೀಟಾಗಿ ಬರಲ್ಲ ಫ್ರೆಂಡ್ಸ್. ಹಾಗಾಗಿ ಚೆಕ್ ಮಾಡ್ಕೊತಾನೆ ಹೊಲಿತಾ ಹೋಗ್ಬೇಕು. ಶೋಲ್ಡರ್ ಪಟ್ಟಿ ಏನಿದೆ ಅದು ಎರಡೂ ಸೈಡು ಒಂದೇ ಡೈರೆಕ್ಷನಲ್ಲಿ ಬರೋ ರೀತಿ ಹೊಲಿಬೇಕು. ಈಗ ಇದು ಅಟ್ಯಾಚ್ ಮಾಡಿ ಮುಗಿಸಿದ್ದೀನಿ. ಅಕಸ್ಮಾತ್ ಎಕ್ಸ್ಟ್ರಾ ಥ್ರೆಡ್ ಏನಾದರೂ ಇದ್ದರೆ ಈ ರೀತಿದು ನೀಟಾಗಿ ಫಿನಿಶಿಂಗ್ ಬರೋ ರೀತಿ ಕಟ್ ಮಾಡ್ಕೊಳ್ಳಿ. ಒಂದ್ಸಲ ಇದನ್ನು ಫೋಲ್ಡಿಂಗ್ ಮಾಡಿ ನೋಡಿ ನೀವು, ಅದು ಏನಾದರೂ ಒಳಗಡೆ ಬಟ್ಟೆ ಏನಾದರೂ ಹೊರಗಡೆ ಕಾಣಿಸ್ತಾ ಇದ್ದರೆ ಅದನ್ನು ಒಂದ್ಸಲ ನೀಟಾಗಿ ಟ್ರಿಮ್ ಮಾಡ್ಕೊಂಬಿಡ್ಬೇಕು. ಈಗ ನಂದು ಇದು ಫಿನಿಶಿಂಗ್ ಆಗಿದೆ. ಈಗ ನಾವು ಕಟ್ ಮಾಡ್ಕೊಬೇಕು. ಅಲ್ಲಲ್ಲೇ ಹತ್ತತ್ರ ಈ ರೀತಿ ಕಟ್ಟಿಂಗ್ ಮಾಡ್ಕೊಳೋದ್ರಿಂದ hemming ಮಾಡ್ಬೇಕಾದ್ರೆ ನಿಮಗೆ ಯಾವುದೇ ಸಮಸ್ಯೆ ಆಗೋದಿಲ್ಲ, ಸುಕ್ಕು ಸುಕ್ಕು ಕೂಡ ಬರೋದಿಲ್ಲ. ನೀಟು ಫಿನಿಶಿಂಗ್ ಬರೋದಕ್ಕೆ ಇದೇ ಮೇಯ್ನ್ ಕಾರಣ. ಇದನ್ನು ಫಸ್ಟು ಟಿಪ್ಸು ಟ್ರಿಕ್ಸು ಅಂತಲೇ ತಿಳ್ಕೊಳ್ಳಿ. ಕರೆಕ್ಟಾಗಿ ಈ ರೀತಿ ಕಟ್ಟಿಂಗ್ ಅನ್ನೋದು ಮಾಡ್ಕೋಬೇಕು. ಹೊಲ್ದಿರೋ ಹೊಲಿಗೆ ಏನಿದೆ ಅದು ಕಟ್ಟಾಗಬಾರ್ದು. ಬಟ್ಟೆ ಕಾಲು ಇಂಚು ಏನಿದೆ ಅಲ್ವಾ ಅದನ್ನು ನೀಟಾಗಿ ಕಟ್ ಮಾಡ್ಕೋಬೇಕು.
ನಂತರ ನಾವು ಮೇಲೆ ಏನು ಕಾಣಿಸ್ತಾ ಇದೆ ಅಲ್ವಾ, ಅದು ಒಳಗಡೆ ಕೆಳಗಡೆ ಕಾಲು ಇಂಚ್ ಪಟ್ಟಿ ಮತ್ತು ಮೇಲಿನ ಕ್ರಾಸ್ ಪಟ್ಟಿ ಎರಡೂ ಒಂದೇ ಡೈರೆಕ್ಷನಲ್ಲಿ ಇಟ್ಕೊಂಡು ಈ ರೀತಿ ಕಿನಾರಿ ಸ್ಟಿಚಿಂಗು ಮಾಡ್ಕೋಬೇಕು. ಈ ತುದಿಯಿಂದ ಆ ತುದಿವರೆಗೂ ಸೇಮ್ ನಾವು ಒಂದೇ ಸಮ ಬರೋ ರೀತಿ ಹೊಲಿಬೇಕು. ಹೊಲಿಗೆ ಅನ್ನೋದು ಆಚೆ ಈಚೆ ಹೋಗದೇ ಇರೋ ರೀತಿ ನೋಡ್ಕೋಬೇಕು. ಯಾಕಂದರೆ ಆ ಈ ಕಡೆ ತುದಿ ಹೊಲಿಯೋ ಬದಲು ಆ ಕಡೆ ತುದಿ ಹೊಲಿಗೆ ಹೋದರೆ ಅದು ಏನಾಗುತ್ತೆ, ಕಳಚ್ಕೊಳ್ಳುತ್ತೆ. ಅದು ಕೆಳಗಡೆ ಬಟ್ಟೆ ಏನಿದೆ ಕಾಲು ಇಂಚಿಂದು ಕಳಚ್ಕೊಳ್ಳುತ್ತೆ. ಹಾಗಾಗಿ ಯಾವುದೇ ರೀತಿ ಮಿಸ್ ಆಗದೆ ಇರೋ ರೀತಿ ಮೇಲೆ ಹೊಲಿಗೆ ಅನ್ನೋದು ಪರ್ಫೆಕ್ಟಾಗಿ ಹಾಕೋಬೇಕು ಫ್ರೆಂಡ್ಸ್. ನಾನೀಗ ಕಿನಾರಿ ಸ್ಟಿಚಿಂಗು ಹಾಕೊತಿದ್ದೀನಿ. ಕಿನಾರಿ ಸ್ಟಿಚಿಂಗ್ ಅಂದರೆ ಕೆಲವರಿಗೆ ಗೊತ್ತಾಗಲ್ಲ, ಹೊಸ್ತಾ ನೋಡ್ತಾಯಿದ್ರೆ. ತುದಿಗೆ ಏನು ಹೊಲಿಗೆ ಹಾಕ್ತೀವಲ್ಲ ಫ್ರೆಂಡ್ಸ್, ಅದನ್ನು ನಾವು ಕಿನಾರಿ ಸ್ಟಿಚಿಂಗ್ ಅಂತ ಕರಿತೀವಿ. ನಿಮಗೆ ಹೊಲಿಗೆ ಬಗ್ಗೆ ಅಷ್ಟೊಂದು ಐಡಿಯಾ ಇಲ್ಲ ಅಂದರೆ, ಅಂದರೆ ಸ್ಟ್ರೈಟ್ ಹೊಲಿಗೆ ಮತ್ತು ಕಾಲು ಇಂಚು ಬಿಟ್ಟು ಹೊಲಿಯುವಂಥದ್ದು, ಪಾಯಿಂಟ್ ಬಿಟ್ಟು ಹೊಲಿಯುವಂಥದ್ದು, ಈ ರೀತಿ ಬೇರೆ ಬೇರೆ ಹೊಲಿಗೆಗಳಿದ್ದಾವೆ. ಅದ್ರ ಬಗ್ಗೆ ನಾನು ಡೀಟೇಲಾಗಿ ಒಂದು ವೀಡಿಯೋ ಮಾಡಿ ಹಾಕಿದ್ದೀನಿ. ಸೊ ನಿಮಗೆ ಬೇಕು ಅಂದರೆ ಕಮೆಂಟಲ್ಲಿ ಹಾಕಿ, ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಲಿಂಕು ಕೊಡ್ತೀನಿ. ಇಲ್ಲ ನನ್ನ ಚಾನಲ್ ಏನಿದೆ ಅದರಲ್ಲಿ ವೀಡಿಯೋಸ್ ನೋಡ್ತಾ ಹೋದರೆ ನಿಮಗೆ ಸಿಗುತ್ತೆ. ಈಗ hemming ಮಾಡೋದಕ್ಕೆ ನಾನು ಇಲ್ಲಿ ಒಂದು ಎಳೆ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇದನ್ನು ನಾನೀಗ hemming ಸೂಜಿ ಏನಿದೆ ಅಲ್ವಾ ಅದಕ್ಕೆ ಏರಿಸ್ಕೊಂಡಿದ್ದೀನಿ. ನಾವೀಗ ಮೇಯ್ನಾಗಿ hemming ಅಂದರೆ ಇನ್ವಿಸಿಬಲ್ hemming ಮಾಡೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಗುಂಡಿ ಪಟ್ಟಿ ಏನಿದೆ ಆ ಸೈಡಿಂದ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಲೆಫ್ಟ್ ಸೈಡು ಗುಂಡಿ ಪಟ್ಟಿ ಬರುತ್ತೆ. ಸೊ ಈಗ ನಾವು ಫೋಲ್ಡಿಂಗ್ ಅನ್ನೋದು ಮಾಡ್ಕೊಬೇಕು. ಅರ್ಧ ಇಂಚ್ ಎಕ್ಸ್ಟ್ರಾ ಏನಿತ್ತಲ್ಲ ಬಟ್ಟೆ, ಅದನ್ನು ನೀಟಾಗಿ ಫೋಲ್ಡಿಂಗ್ ಮಾಡ್ಕೊಂಬಿಟ್ಟು ಆ ಹೊಲಿಗೆ ಏನಿದೆ ಗಂಟು ಹಾಕಿರ್ತೀವಲ್ವ ಹೊಲಿಗೆ, ಅದನ್ನು ಕೂಡ ಇನ್ವಿಸಿಬಲ್ ಆಗಿ ಇರಬೇಕು. ಆ ಗಂಟು ಕೂಡ ಕಾಣಬಾರ್ದು. ಆ ರೀತಿ ಹೊಲಿಯೋದು ಹೇಗೆ ಅಂತ ತೋರಿಸ್ತಾ ಇದ್ದೇನೆ. ಈಗ ಸೂಜಿ ದಾರ ಏನು ರೆಡಿ ಮಾಡ್ಕೊಂಡಿದ್ದೀವಲ್ವ, ಅದನ್ನು ನಾವು ಫಸ್ಟ್ ಆ ಬಟ್ಟೆ ಮಾತ್ರ, ಮೇಲ್ಗಡೆ ಬಟ್ಟೆಗೆ ಮಾತ್ರ ಏರಿಸ್ಕೋಬೇಕು. ಈ ರೀತಿ ಏರಿಸ್ಕೊಂಬಿಟ್ಟು ನಾವು ನೆಕ್ಸ್ಟು ಕೆಳಗಡೆ ಬಟ್ಟೆ ಏನಿದೆ ಅದಕ್ಕೆ ಆಟ ಸೂಜಿ ತೊಗೋಬೇಕು. ಮೇಲ್ಗಡೆ ಸೂಜಿ ತೊಗೊಂಡು ಈ ರೀತಿ ಒಂದೆರಡು ಸಲ ಹಾಕ್ಕೋಬೇಕು. ಸ್ಟಾರ್ಟಿಂಗಲ್ಲೇ ಒಂದೆರಡು ಮೂರು ಗಂಟನ್ನು ಹಾಕೊಂಬಿಟ್ಟು ನೀವು ಸೂಜಿನ ಯಾವಾಗಲೂ ಏರಿಸ್ಕೊಬೇಕು ಫ್ರೆಂಡ್ಸ್. ನೀಟಾಗಿ ಗಂಟು ಬಂದಮೇಲೆ ಮುಂದೆ ಹೋಗಬೇಕು. ಅಂದರೆ ನೆಕ್ಸ್ಟ್ ನಾವು ಏನು ಸೂಜಿ ಹಾಕ್ತಾಯಿದ್ದೀನಲ್ವ, ಕೆಳಗಡೆ ಲೈನಿಂಗು ಒಂದೇ ಎಳೆ ಬಂದರೆ ಸಾಕು. ಮತ್ತು ಮೇಲ್ಗಡೆ ಬ ಕ್ರಾಸ್ ಪೀಸಿಗೆ ನಾವು ಸೂಜಿನ ತೊಗೋಬೇಕು. ಸೊ ಯಾವಾಗಲೂ ನಾವು ಎರಡೆರಡು ಸಲ ಈ ರೀತಿ ಸುತ್ತು ಹೊಲಿಗೆ ಹಾಕೋದ್ರಿಂದ ಅದು ಎಷ್ಟೇ ವರ್ಷ ಆದರೂ ಬಿಚ್ಕೊಳ್ಳೋದಿಲ್ಲ. ಅಕಸ್ಮಾತ್ ಒಂದೊಂದ್ಸಲ ಗಂಟಾಯಿತು ಅಂದರೆ ನೀವು ಅದು ಬಿಚ್ಕೊಳ್ಬೇಕು ನೋಡಿ. ಈ ರೀತಿ ಎಳೆದಾಗ ನೀಟಾಗಿ ಬರುತ್ತೆ. ನೆಕ್ಸ್ಟು ಕೂಡ ಒಂದೇ ಎಳೆ ತೊಗೋಬೇಕು. ಕೆಳಗಡೆ ಮೇಯ್ನಾಗಿ ನಾವು ಒಂದೇ ಎಳೆ ಏರಿಸ್ಕೊಬೇಕು ಸೂಜಿ ಅನ್ನೋದು. ನೀವು ಈಚೆ ಕಡೆ ಮೇಯ್ನ್ ಏನಿದೆ ಮೇಯ್ನ್ ಕ್ಲಾತ್ ಕಡೆ ಸೂಜಿ ಯಾವಾಗಲೂ ತೊಗೋಬಾರ್ದು. ಒಂದೇ ಎಳೆ ಲೈನಿಂಗಿಂದ ತೊಗೊಂಬಿಟ್ಟು ಮೇಲ್ಗಡೆ ಕೊಳಪಟ್ಟಿಗೆ ನೀವು ಬರಬೇಕು. ಸೂಜಿ ಅನ್ನೋದು ಯಾವಾಗಲೂ ಈ ರೀತಿ ಏರಿಸ್ಕೊಬೇಕು ನೋಡಿ ಫ್ರೆಂಡ್ಸ್. ಆವಾಗ ನಿಮಗೆ ಬ್ಯಾ ಈಗ ಫ್ರಂಟ್ ಸೈಡ್ ಏನು ನೋಡ್ತೀರಲ್ಲ ಫಿನಿಶಿಂಗ್ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಇದೆ ಅಂತ. ಈಗ ನಾನು ನೆಕ್ಸ್ಟು ಪ್ರತಿ ಸಲಿನೂ ಎರಡೆರಡು ಸಲ ಸುತ್ತಬಿಟ್ಟೆ ಗಂಟು ಹೊಲಿಗೆ ಅನ್ನೋದು ಹಾಕ್ಕೊತಾ ಇದ್ದೀನಿ. ಯಾಕಂದರೆ ಒಂದು ಸಲ hemming ಮಾಡಿದಾಗ ನೀಟಾಗಿ ನಾವು hemming ಮಾಡ್ಕೋಬೇಕು. ನೋಡಿ, ಇಲ್ಲಿ ಯಾವುದೇ ರೀತಿ ಕಾಣಿಸ್ತಾ ಇಲ್ಲ ಥ್ರೆಡ್ ಅನ್ನೋದು, ಅದನ್ನು ನಾವು ಇನ್ವಿಸಿಬಲ್ hemming ಅಂತ ಕರಿತೀವಿ. ನೋಡಿ, ಎರಡು ಸಲ ನೀವು ಏರಿಸ್ಕೊಬೋದು, ಇಲ್ಲ ಎರಡು ಮೂರು ಸಲ ನೀವು ಹೊಲಿಗೆ ಹಾಕ್ಬಿಟ್ಟು ಆಮೇಲೆ ಮತ್ತೆ ನೀವು ಗಂಟು ಹೊಲಿಗೆ ಅನ್ನೋದನ್ನಾದ್ರೂ ಹಾಕ್ಕೋಬೋದು. ಪ್ರತಿ ಸಲ ಗಂಟು ಹೊಲಿಗೆ ಹಾಕ್ತಾ ಹೋದರೆ ನಿಮಗೆ ನೆಕ್ಸ್ಟ್ ಏನಾದರೂ ಏನಕ್ಕಾದರೂ ಸಿಗಾಕೊಂಡು ಹರಿದ್ರೆ ಅದು ಅಲ್ಲಿ ಮಾತ್ರ ಬರುತ್ತಷ್ಟೆ ಥ್ರೆಡ್ಡು, ಎಲ್ಲ ಕಡೆ ಬಿಚ್ಕೊತ ಬರಲ್ಲ. ನೋಡಿ ಫ್ರೆಂಡ್ಸ್, ಯಾರಿಗಾದರೂ ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನೋಡಿ, ಫಿನಿಶಿಂಗ್ ಆದಮೇಲೆ ಯಾವ ರೀತಿ ಕಾಣುತ್ತೆ ಅಂತ ನಿಮಗೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಇಷ್ಟು ನೀಟಾಗಿ ಫಿನಿಶಿಂಗ್ ಅನ್ನೋದು ಬಂದಿದೆ. ಸೊ ಇದೇ ರೀತಿ ನೀವು ಕೊನೆವರೆಗೂ ಈ ರೀತಿ ಇದೇ ಮೆಥಡಲ್ಲೇ ನೀವು hemming ಮಾಡ್ತಾ ಹೋದರೆ ಇನ್ವಿಸಿಬಲ್ ಹೆಮ್ಮಿ hemming ಏನಿದೆ ಅದು ರೆಡಿ ಆಗುತ್ತೆ friends. Thank you for watching.